ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಈ ಮನವಿಯ ಉದ್ದೇಶ ಮೈಸೂರು ಜಿಲ್ಲೆಯಲ್ಲಿ ಕೆರೆ ಕಟ್ಟೆಗಳ ಅಭಿವೃದ್ಧಿ ಮಾಡಬೇಕು, ಕೆರೆ ಕಟ್ಟೆಗಳ ಹೂಳೆತ್ತಿಸಬೇಕು, ಕೆರೆ ಕಟ್ಟೆಗಳನ್ನ ಯಾರೆಲ್ಲ ಅಕ್ರಮವಾಗಿ ಆಕ್ರಮಿಸ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಕೆರೆಗಳ ಕೆರೆ ಕಟ್ಟೆಗಳನ್ನ ಸರ್ಕಾರದ ಸುಭದ್ರಿಗೆ ಸ- ವಹಿಸ್ಕೋಬೇಕು. ಕೆರೆ ಕಟ್ಟೆಗಳು ಇಲ್ಲದೆ ಇರೋದ್ರಿಂದ ಇವತ್ತು ಪ್ರಕೃತಿ ವಿಕೋಪಕ್ಕೆ ಹೋಗಿ ಜಲಪ್ರಳಯ ಆಗ್ತಾ ಇದೆ, ಭೂ ಕುಸಿತ ಆಗ್ತಾ ಇದೆ, ರೈತರಿಗೆ ಸರಿಯಾದ ಸಂದರ್ಭಕ್ಕೆ ಮಳೆ ಆಗ್ತಾ ಇಲ್ಲ. ಈ ಮಳೆ ಆಗದೆ ಇರೋದ್ರಿಂದ ಇವತ್ತು ದಿನಬಳಕೆ ವಸ್ತುಗಳ ರೇಟು ಗಗನಕ್ಕೆ ಹೋಗ್ತಾ ಇದೆ. ದಯಮಾಡಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರರ ನೇತೃತ್ವದಲ್ಲಿ ಯಾರೆಲ್ಲ ಕೆರೆ ಕಟ್ಟೆಗಳನ್ನ ಆಕ್ರಮಿಸ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಕೆರೆ ಕಟ್ಟೆಗಳನ್ನ ಸರ್ಕಾರಕ್ಕೆ ವ- ವಹಿಸ್ಕೋಬೇಕು, ಕೆರೆ ಕಟ್ಟೆಗಳ ಅಭಿವೃದ್ಧಿ ಪಡಿಸಬೇಕು ಅಂತ ಇವತ್ತು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಈ ಮನವಿಗೆ ಸ್ಪಂದಿಸಿ ಒಂದೆರಡು ಮೂರು ತಿಂಗಳಲ್ಲಿ ಇಡೀ ಸಂಪೂರ್ಣವಾಗಿ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಕೆರೆ ಕಟ್ಟೆಗಳಿವೆ ಎಲ್ಲ ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸಬೇಕು, ಹೂಳೆತ್ತಿಸಬೇಕು, ಅದನ್ನೇ ಸರ್ವೆ ಮಾಡಿ ನಮ್ಮ ಗುತ್ತು ಗೊತ್ತು ಪಡಿಸ್ಕೊಂಡು ಕೆರೆ ಕಟ್ಟೆಗಳ ಅಭಿವೃದ್ಧಿ ಪಡಿಸಬೇಕು, ಮುಂದಿನ ಪೀಳಿಗೆಗೆ ಮಾದರಿ ಆಗಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.